ಬಡ್ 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 ಕೆಲ ಬಡ್ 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 ಬಡ್. ಮುಂದ ಕುಂತ ಮಾಮಗಳು ಪಿಕಿ ಪಿಕಿ ನೋಡದ ಮನದಾಗ ಕೈತಿ ಧಡ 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 ಮನದಾಗ ಕೈತಿ ಧಡ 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 ಮನದಾಗ ಕೈತಿ ಧಡ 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 ದಡ. ಕೆಳ ಮಾಮ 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 ನಾಟಕ ಮಾಮ ಕೇಳ್ ಮಾಮ ಕಳ ಮಾಮ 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 ಬುಲಟ ಮಾಮ.
ಗೋಕಾಕ ಪಾಲ್ಸ ಗೊಡ್ಚಿನ ಮಲಕಿ ತಿರುಗಿದ ಮರ್ತೇನ.
ಆಯ್ತಾ?
ಚೂಚೂ ರಸನ ಸರ್ದಂಟ ಕುಂದ ಮರ್ತಿದ ಮರತೇನ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಮಾತಿಲ್ಲ ಕತೆಗಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ is in love, Satya is in love, Satya is in love, Satya is.
ಸೊಕ ಸೊಕ. ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಎರಡು ಜಾಗ ಏನ ಹೌಸ ಪುಲ್ಲ, ಏನ ಹೌಸ ಪುಲ್ಲ ಹುಡುಗಿ ಎಲ್ಲ ಹೌಸ ಪುಲ್ಲ, ಏನ ಹೌಸ ಪುಲ್ಲ ಹುಡುಗಿ ಎಲ್ಲ ಹೌಸ ಪುಲ್ಲ.
ಕೆಳಗಿಂದು ಇಲ್ಲ ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ ಮ್ಯಾಲಿಂದು ಇಲ್ಲ, ನಡುವಿನ ಜಾಗ ಏನು ಹೌಸ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೌಸ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೌಸ ಪುಲ್ಲ ಪುಲ್ಲ ಪುಲ್ಲ.
ಜಾಡಿಸ್ತೀರೇನ್ರಿ?
ಬೆಳತರ ಜಾಡಿಸ್ತೀನಿ ಹೋಗತ್ತ.
ಚು ಚು ಅಂತೈತಿ ಗಿಡ್ಡನ ಗೊಬ್ಬಿ ಸಿಕ್ಕರೆ ಕೈಯಾಗ, ಚು ಚು ಅಂತೈತಿ ಗಿಡ್ಡನ ಗೊಬ್ಬಿ ಸಿಕ್ಕರೆ ಕೈಯಾಗ.
ಏನ? ಹಾ.
ಕಾಲೇಜ್ ಕೊಂಟ ಮೇಲ ಒಟ್ಟ ಬರವಲ್ತು ನನ್ನ ತೆಕ್ಕ್ಯಾಗ, ಕಾಲೇಜ್ ಕೊಂಟ ಮೇಲ ಒಟ್ಟ ಬರವಲ್ತು ನನ್ನ ತೆಕ್ಕ್ಯಾಗ, ಹುಡುಗಿ ಹುಲ್ಯಾಳ ಕ್ರಾಸಿನ್ಯಾಗ.
ಬಾಜು ಹಳ್ಳಿಯ ಬಂಗಾರ ನನ್ನ ಕೈವಲ ನನ್ನ ಹೆಸರ, ನೀನಂದರ ನನ್ನ ಉಸಿರ, ಸಾಕ್ಷಿ ದೇವರ ಚೆನ್ನೂರ, ಲಕ್ಷ್ಮೀದೇವಿಯ ಮಂದಿರ ಅನಿ ಮಾಡಿದೆ ಮನಸಾರ, ಲಕ್ಷ್ಮೀ ದೇವಿಯ ಮಂದಿರ ಅನಿ ಮಾಡಿದೆ ಮನಸಾರ, ನಿನ್ನ ಗೆಳೆಯ ಸಾಕ್ಷಿದಾರ, ನಿನ್ನ ಗೆಳೆಯ ಸಾಕ್ಷಿದಾರ.
ಆ ಶಕ್ತಿ ನಿನ್ನಲ್ಲಿಲ್ಲ.
ಮೈಕ್ ಸೌಂಡ್ ಇಲ್ಲ.
ಮಡ್ಡಿಯಲ್
ಮೇಡಮ್ ಮಾರ, ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಹ್ಞೂ, ಏನ್ ನಿಂದು? ಬಾತನ ಜರಸ್ತ ನಾ ಏನು ಒಲ್ಲೆ ನಂಗಿಲ್ಲ ದೋಸ್ತ.
ಐಸೋ ಐಸೋ
ಏ ನಿಮ್ಮ ರಾಣಿ ಅಂದೆ ಅಂದ್ರ
ಐಸೋ
ಸೇಮ್ ಟು ದೋಸ್ತ.
ಐಸ್.
ಹಾ ಹೇಳ, ಕಟ್ಟಿಲ್ಲ ಇನ್ನೊಂದು ಕಟ್ಟಿಲ್ಲ.
ಮಡ್ಡಿಯಲ್ಲ ಅವನ ಜಾತ್ರೆಗೆ ಕರೆದಾಳು ನನ್ನ, ಹಾಕೊಂಡ ಬಂದಾಳು ಕೊಡಿಸಿದ ಅಂಗಿನ.
ಯಾವಾಗ? ಹೌದಾ?
ಮಡ್ಡಿಯಲ್ಲ ಅವನ ಜಾತ್ರೆಗೆ ಕರೆದಾಳು ನನ್ನ, ಹಾಕೊಂಡ ಬಂದಾಳು ಕೊಡಿಸಿದ ಅಂಗಿನ. ಬರ್ಬೇಕ ಅಂದಾಳ ಬರ್ಲಿಕ್ಕ ಅವಳ ಜೀವನ ಬಿಡತನ ಅಂದ ಕಳಿಸ್ಯಾಳು. ಜಾತ್ರೆಗೆ ಬರ್ಬೇಕ ಬರ್ಲಿಕ್ಕ ಇಲ್ಲಂದ್ರ ಅವಳ ಜೀವ ಬಿಡ್ತನ ಅಂದಾಳು.
ನಿಮಗೆ ಇನ್ನ ಗೊತ್ತ ನನ್ನ ಪ್ರೀತಿ, ಊರಿಗೂರನಂತ ನೋಡೈತೆ, ಬಾಜು ಹಳ್ಳಿ ಮಂದಿ ಗೊತ್ತೈತೆ, ಅವಂದು ನಂದು ರಾಡಿ ಬಾಳೈತೆ, ಬರದ ಬಸ್ ಈಗ ಬರ್ತೈತೆ, ಬರದ ಬಸ್ ಈಗ ಬರ್ತೈತೆ, ನೋಡಿ ನೋಡಿ ನಗತೈತೆ. ಈ ವೇಷ ನೋಡದಿರುವಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ, ಈ ವೇಷ ನೋಡದಿರುವಮ್ಮಯ್ಯ, ನೀ ಮೋಸ ಹೋಗದಿರು ದಮ್ಮಯ್ಯ, ಎಂದೆಂದಿಗೂ ನಾನು ನಿನ್ನೊಳ್ಳೆ, ಎಂದೆಂದಿಗೂ ನಾನು ನಿನ್ನೊಳ್ಳೆ.
ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಹೌದಾ?
ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು.
ಹೌದಾ?
ನಮ್ಮ ಬದಾಮಿ ಐಶ್ವರ್ಯ, ನಮ್ಮ ಬದಾಮಿ ಐಶ್ವರ್ಯ, ನಮ್ಮ ಬದಾಮಿ ಐಶ್ವರ್ಯ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಬದಾಮಿ ಐಶ್ವರ್ಯ ಕಾಲಾಗೊಂದ ದಾರ ಕಟ್ಟಾಳು.
ಏನ್ ಬರಗೆಟ್ಟಿರಿ?
ನೀ ಏನ್ ಹದಗೆಟ್ಟಿರಿ?
ಮೇಡಮ್ ಮಾರ,
ಏನ್ರಿ ಗೋಪಿಯವ್ರ, ಬೀಜ ಮರ ಗೋಪಿ ಸಾಹೇಬ್ರ?
ಹೇಳ್ರಿ,
ಅಲ್ಲೇ ಬೀಜದ ವ್ಯಾಪಾರ ಚಲೋ ತನ್ನ ನಡೆದೈತು, ಮತ್ತೇನಾರ ಲುಕ್ಷ ನುಕ್ಷನ್ ಆಗಿತ್ತು?
ಯಾವಾಗ ನೀ ಎಂಟ್ರಿ ಆಗ್ಯದಿಲ್ಲ ಅವಾಗ ಹಿಡ್ದ ನನ್ನ ಬಾಳೆದ ಬೀಜದ ವ್ಯಾಪಾರ ಹೋದ್ ದಂಡ ಗೇಡ ಬರೀ ಲುಕ್ಸಾನ ಆಗಾಕತೈತಿ.
ಅದಕ್ಕ ಹೇಳೋದು, ಡೂಪ್ಲಿಕೇಟ್ ಬೀಜದ ವ್ಯಾಪಾರ ಮಾಡಿದ್ರೆ ಹಿಂಗ ಆಗೋದ್ ನೋಡ್ ದೋಸ್ತೆ. ಒಂದ್ ಕೆಲಸ ಮಾಡಿ.
ಒರಿಜಿನಲ್ ಅದಾವ ತೋತೇನ?
ಆ ಏನ
ಒರಿಜಿನಲ್ ಅದಾವ ತೋತಿ, ಬ್ಯಾರೆ ಹಿಡಿದಂದ್ರ
ಬ್ಯಾಡ, ನನಗೆ ಒರಿಜಿನಲ್ ಆಗಿ ಬರಂಗಿಲ್ಲ, ನನಗೆ ಡೂಪ್ಲಿಕೇಟ್ ಆಗಿ ಬರುತ್ತೆ, ಮಂದಿಗೆ ಮಾತ್ರ ಒರಿಜಿನಲ್ ಬೇಕು.
ಆಯ್ತ
ಹಾ ಒಂದ್ ಕೆಲಸ ಮಾಡ, ಇದನ್ನ ಬಿಟ್ಟು ಬ್ಯಾರೆ ಏನಾರ ಹಿಡಿದು ಬಿಡ್ಬೇಕಿಲ್ಲ.
ಹೇಳ. ಹಾ ಏನ
ಅಯ್ಯ ಅಲ್ಲ, ಬ್ಯಾರೆ ಹಿಡಿದ್ರೆ ಹಂಗೆ ಯಾಕೆ ಮಾಡ್ತಿಲ್ಲ?
ಹೇಳ,
ಹಿಂಗಿತ್ತು ನಮ್ಮ ಹಂಗೆ ನಂಗೆ ತಡಿಲೆ, ನಾ ಅಂದಿದ್ದು ಬ್ಯಾರೆ ವ್ಯಾಪಾರ ಹಿಡಿಬೇಕಿಲ್ಲ ಅಂದೆ.
ಬ್ಯಾರೆ ಹಿಡಿಬೇಕಂದ್ರ ಹೆಂಗಂದ್ಯಾ? ಅದು ಬರಬರಿನ.
ಹಾ
ಯಾವಾಗ ನಾ ಬೀಜದ ವ್ಯಾಪಾರ ಮಾಡಾಗ ನಿನ್ ನೋಡಿಲ್ಲ, ಅವಾಗ ಹಿಡ್ದ ನನಗ ಈ ಬೀಜದ ವ್ಯಾಪಾರ ಮಾಡಾಕ ಮನಸ್ಸ ಬರವಲ್ತ.
ಹಾ ಏನಾಗತ್ತನ ನಿನಗ?
ಏನ್ ಮೋಡಿ ಮಾಡ್ಯದಿ ಯಾಂಬಲ್ ನನಗ ಮಾತ್ರ ಒಂದು ತಿಳಿವಲ್ತಾಗೈತಿ.
ಹೌದು ಪಾಪ ಚಂದ್ರ ಚಲೋ ನೀನು.
ಹೌದ್ ಮತ್ತ ಹಂಗಾನ
ನಾ ಬಂದಿನ ಮೋಡಿ ಮಾಡ್ಬಿಟ್ಟಿನಿ ಯಪ್ಪ ಕ್ರುಸಾಲೆ, ನಾ ಏನ್ ನಿನ್ ಹಿಂದ ಬಂದು ಬಿದ್ದಿಲ್ಲ.
ಏ ಹುಡುಗಿ, ಆ ನಿನ್ನ ಮನಸ್ಸಿನ್ಯಾಗ ನಾ ಗೂಟ ಬಡ್ದಂಗ ಕೂತಾನೆ, ಸುಳ್ಳು ಸುಳ್ಳ ಮಂದಿ ಮುಂದ ಏನಾರ ಹೇಳಬೇಡ.
ಹಾ ಅಯ್ಯ ಗೋಪಿ, ನೀ ತಪ್ಪು ತಿಳ್ಕೊಂಡಿ ನೋಡು. ನೀನ ನನ್ನ ಬೆನ್ನ ಹತ್ತಿ ಬರಕತ್ತಿಲ್ಲ ಹಿಂದಿಂದ.
ಇಲ್ಲ ಗಂಗಾ, ಇಲ್ಲ. ಇವತ್ತ ಕರೆ ಕರೆನ ದೇವ್ರಾಣಿ ಮಾಡಿ ಹೇಳ್ತಾನ, ಈ ಬದಾಮಿ ಗಿಡ್ಡಿ ಮ್ಯಾಲ ನಂದ ಮನಸ್ಸಾಗೈತಿ.
ಹಾ ಏನ ಲವ್ವರ ಮೇಲೆ ಆನೆ ಗಿಡ್ಡಿ ಅಂದಂದ್ರ
ನನ್ನ ಲವರ್ ಇಲ್ಲಿ ಹೆಂಗ್ ಮಾಡುದು?
ಇಲ್ಲ.
ಇಲ್ಲ ಇಲ್ಲ, ನೀನ ಹುಡುಕೇರಿ ಕೊಡ, ಹುಡುಕೇರಿ ಕೊಡ ನೀನ.
ಆಂಟಿ ಬೆನ್ನ ಹತ್ತಿ ಆಂಟಿ ಅದಲ್ಲ ಇಲ್ಲ. ಆ ಯಾರ ನಾ ಹುಡುಕೊಡ್ಲೆ?
ಮತ್ ನೀನ ಹೇಳಾಕತ್ತಿದಿ.
ಇನ್ಸ್ಟಾ ಸರ್ಚ್ ಮಾಡಿ ಎಂತ ಬೇಕಂತ ಅಂತ ಸಿಗ್ತಾರೆ.
ಹಾ,
ಯಾಕೆ ಚಿಂತೆ ಮಾಡ್ತಿ? ಏಯ್ ನಿಮ್ಮ ರಾಣಿ ಅಂದೆ ಅಂದ್ರೆ ಹೇಳ್ತಿಲ್ಲ ಮಾಮ ಅವ್ರಿಗೆ.
ಮತ್ತ ಅವ್ರಿಗೇನು ನಂಗ ಇಲ್ಲ, ನೀನ ಹೇಳ್ಬೇಕು. ನಾ ಹೆಂಗ್ ಹೇಳಿ ಶೆಟ್ಟಾಕಾರ ನನ್ನ ಮೇಲೆ
ನಿಮಗ ಮಾಮ ಅಂತೀನಿ, ದಯವಿಟ್ಟು ಗಿಡ್ಡಿ ಅನ್ಬೇಡ್ರೆ.
ಎರಡ್ ಸಲ ಅನ್ನಿ ಏನೂ ನಾಗಲ್ಲ ಅವ್ರು.
ಮಾಮ ಅನ್ಬೇಡ, ಎಣ್ಣ ಅನ್ಬೇಡ.
ಇನ್ನೇನ್ ಮಾಡಾಕ್ ಬರಲ್ಲ ಕಟಿ.
ಲೇ ಇವ್ರ ಮಾಮ ಅಂದ್ರು ಅಂತಾರ, ಅಣ್ಣ ಅಂದ್ರು ಅಂತಾರ, ಸುಮ್ ಕಾಕ ಅನ್ಬೇಕು ನೋಡ್ಲಿ ಇವ್ರಿಗೆ.
ಹಾ
ಅಂದ್ರ ಸುಮ್ ಕುಂದಿರ್ತಾರ ಇವ್ರು. ದೋಸ್ತ, ಮನಸ್ಸು ಜಿಗ್ದಾಡ್ತೈತಿ, ನಾವು ಜಿಗ್ದಾಡೋದು ನಡಿತೈತಿ ದೋಸ್ತ.
ಹಾ,
ಇಕ್ಕಟ್ ನಮ್ಮಪ್ಪ ಒಂದು ಸ್ವಂಟ ಮುರ್ತಾನ ಸ್ವಂಟ, ಮತ್ತ ಆಮೇಲೆ ನಾ ಸ್ವಂಟ ಮುರ್ಕೊಂಡು ಬಸ್ ಸ್ಟ್ಯಾಂಡ್ ಭಿಕ್ಷೆ ಬಿಡಕ್ಕಾಗತ್. ಮತ್ತೆ ಇಕ್ಕಟ್ ವಿಚಾರ ಮಾಡ.
ಭಾಳ ಚಲೋ ಆತಳ ಬಿಸ್ನೆಸ್ ಮಾಡಾಕ.
ನೀ ಏನದ ಯೋ ದೋಸ್ತ? ಅಲ್ಲ, ನಮ್ಮಪ್ಪ ಒಂದು ಸೊಂಟ ಮುರಿತಾನಂದ್ರೆ ನೀ ಬಿಸ್ನೆಸ್ ಮಾಡಕ ಬಹಳ ಚಲೋ ಆಗುತ್ತಂತೆಲ್ಲ, ಅದಂಗ ಚಲೋ ಆಗುತ್ತೋ ದೋಸ್ತ?
ನೋಡು, ನಿಮ್ಮ ಅಪ್ಪ ಬಂದ ನನ್ನ ಸೊಂಟ ಮುರಿದ ತಿಟ್ಕೋ, ಅವಾಗ ನೀ ನನ್ನ ಏನ್ ತೆಗಿರ್ತಿ?
ಇಟ್ಕೊಂಡೆ.
ನನ್ನ ಕೊಳ್ಳಾಗ ಒಂದು ಹಾರ್ಮೋನ್ ಹಾಕೊಂಡ್ ನಿನ್ನ ಕೈಯಾಗ ಎರಡು ತಾಟ್ ಕೊಟ್ಟ, ಮದ ತಾಟ್ ಕೊಟ್ಟ ನೀನ್ ಹೋಗಿ ಕಾವೇರಿ ಮುಂದೆ ಕುಣ್ಸೀನಿ ಅಂದ್ರ ಜನ ನಮಗ್ ಕೊಟ್ಟಿದ ಕೊಟ್ಟಿದ ರೊಕ್ಕ ನೀ ಏನ್ ತಿಳ್ಕೋಬೇಡ, ಅವ್ರಿಗೆ ಸಾಲ ಹಂಗಿಲ್ಲ, ನಿನಗೇಲಿ ಕೊಡ್ತಾರ.
ಹ್ಮ್ ಕೊಟ್ಟು ಹಾ ಏನು ಅವ್ರಿಗೇನು ಸಾಲಂಗಿಲ್ಲ, ಅವ್ರು ಬಂದು ನನಗೇನು ಕೊಡ್ತಾರ ಏನು?
ಹ್ಮ್ ರೊಕ್ಕ ನೀ ರೊಕ್ಕ ಮತ್ತೆ ಬ್ಯಾರೆ ಬೇಕಾಗಿತ್ತೆ ನಿನಗ?
ಅಲ್ಲ, ಯಾಕ ಡಬಲ್ ಮೀಟರ್ ಕುಟ್ಟಿದಲ್ಲ, ಅದಕ್ಕೆ ಬೇರೆ ವಿಚಾರ ಮಾಡಿದ್ ನಾನು.
ಇಲ್ಲಪ್ಪ, ಅಂತ ಹುಡುಗ ನಾ ಅಲ್ಲ, ಭಾಳ ಸಮಾಧಾನ.
ಯಾರು ನೀನು?
ಹೌದು.
ಹೌದ, ನಾ ಅಂತ ಕೇಳ. ಅಂತೂ ಭಾರಿ ಕಣ್ಣು ಹಾಕಿ ಬಿಡು ದೋಸ್ತ. ಬ್ಯಾಡ ದೋಸ್ತ, ನಾನಿನ್ನ ಪ್ರೀತಿ ಮಾಡೋದು ಬ್ಯಾಡ, ನಮ್ಮಪ್ಪ ಬಂದು ಸೊಂಟ ಮುರಿಯೋದು ಬ್ಯಾಡ.
ಅಯ್ಯೋ
ನಾ ಪಟಕಿ ತಗೊಂಡು ಟಿನ್ ಟಿನ್ ಟೀ ಬಸ್ ಸ್ಟ್ಯಾಂಡ್ music ಹಾಕಿರ ಕಡೆ ಹಾಡೋದು ಬ್ಯಾಡ. ನಿನ್ನ ಪಾಡಿಗೆ ನೀರು, ನನ್ನ ಪಾಡಿಗೆ ನಾ ಇರ್ತೀನಿ ಸರ್. ಹೊಕ್ಕಿಂದ ಅರ್ರಿ ಬಿಟ್ಟು.
ನಿಂದ್ರ ನಿಂದ್ರ, ನಾನು ಬನ್ನಿ ನಿಂದ್ರ.
ಏ ಏ ಏ ಏ ಏ ಏ ಏನ
ಏ ನಿಮ್ಮ ಅಪ್ಪ ಬರ್ತಾನಂತ ಅಷ್ಟ್ರಾಗ ಏನಾರ ನೀ ಅವ ಮಾಡಿ ಬರೀ ಜಾರ್ಕೊಳ್ಳೋ ಪ್ರಯತ್ನ ಮಾಡಾಕತ್ತಿದ್ದಿಲ್ಲ. ನಿಂದ್ರ ಹೋಗಕ್ಕೆ ನಿಂದ್ರ.
ಅಂತೂ ನೀ ನನ್ನ ಬಗ್ಗೆ ಭಾಳ ಆಸೆ ಇಟ್ಕೊಂಡೆ ಬಿಡು. ನೋಡ ದೋಸ್ತ, ನಿಂಗೆಲ್ಲ ಮಾಡಕ್ ಹೋಗ್ಬೇಡ. ಯಾಕ ಗೊತ್ತನು? ಅಪ್ಪಿನ ಇನ್ನ ಸಣ್ಣ ಕದನಿ, ಮತ್ ನಾ ಮುಂದ ದೊಡ್ಡಕ್ಕಾಗಿ ಕದೀನಿ ಅದಕ್ಕ.
ಸೊಕ ಸೊಕ ನೋಡು, ನೀನ ಮಾತಿಗೆ ಮಾತಾ ಏನರಿ ಬಿರ್ಸ ನಡೆದಿರ್ಬೇಕು.
ಹಾ
ಏನಾರಿ ಅನ್ಗೂಡ್ದ ನಾ ಸಣ್ಣ ಕೆದನಿ ದೊಡ್ಡ ಕೆದನಿ ಇದನ್ನ ಹೇಳ್ತಿ.
ಹಾ
ನಾಳೆ ದೊಡ್ಡ ಕ್ಯಾಗಿ ಮುದಿ ಕ್ಯಾಗಿ ಅಟ್ಟು ಬಾಯನು ಹೊಲ್ಲ ಉದ್ರಿ ಹೋದೋ ತಿಳ್ಕೊ.
ತಿಳ್ಕೊಂಡು
ಇಲ್ಲಿದ್ದಾರ ಯಾರು ಮದುವೆ ಆಕಾರ ನೀನ ಒಂದ್ ಈಟರ ವಿಚಾರ ಮಾಡಿದೇನ?
ಮದ್ವೆ ಆಗ್ಲಿಕ್ಕಂದ್ರ ಬಿಡು ಹೌದು ದೋಸ್ತೆ, ನಮ್ಮಪ್ಪ ಏಳೆಂಟು ಮಕ್ಳು ಅದಾವ. ಮದ್ವೆ ಆಗ್ಲಿಕ್ಕಂದ್ರ ಏನಾತು, ನನ್ನೊಬ್ಬ ಗಂಡ ಮಗ ಅಂತ ತಿಳ್ಕೊಂಡು ನಮ್ಮಪ್ಪ ಜೋಪಾನ ಮಾಡ್ತಾನ ಅಷ್ಟೇ.
ನಿಮ್ಮ ಅಪ್ಪ ಏಳು ಮಂದಿನ ಬೆಳೆಸೋದ, ನೀನು ಒಂದ ಬೆಳೆಸಿರ್ಬೋದ.
ಹಾ
ನಮ್ಮ ಹುಲ್ಯಾಳ ಹುಡುಗು ಬಾಳ ಅವಗಾಡ. ವೈಬಾರ್ ಜಾಗದ ಹೋದ ಮುಂದೆ ತಂದ್ರಂದ್ರ ಜನಕ್ಕೆ ಏನ್ ಹೇಳಕ್ ಹಿಂದಾಗಡಿಸಿ ಮೊದ್ಲ ಕ್ಯಾಟ್ ಅವಗಾಡ.
ಯಾರು ಇವ್ರೆ ದೋಸ್ತ?
ಅಗರ್ ತಿಳಿಬೇಡ.
ಇವ್ರೇನ್ ನನ್ನ ಮಾಡಂಗಿಲ್ಲ, ನಾನೇ ಇವ್ರ ಮಾಡೋದು.
ಡಬಲ್ ಆಗ್ಯಾರ ಈಗ ಅವ್ರ, ಸಿಂಗಲ್ ಇಲ್ಲ.
ಏನ್ ತಿಳ್ಕೊಂಡಿ? ಲವ್ ಲವ್ ನೀ ಬೇರೆ ವಿಚಾರ ಮಾಡ್ದ ಅದಕ್ಕೆ ಹೇಳಾಕತ್ತೀನಿ.
ಮತ್ ನಾನು ಅದನ್ನ ಹೇಳೀನಿ. ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಹೇಳ್ತೀನಿ ತಿಳ್ಕೋ ದೋಸ್ತೆ, ಒಂದ್ ವೇಳೆ ಯಾರು ನನ್ನ ಮುಂದಕ್ಕೆ ತರಕ ಪ್ರಯತ್ನ ಮಾಡ್ಲಿ, ಅವ್ರ ಹಿಂದ ಜಾಡ್ಸಿ ಒತ್ತ ಒದ್ದು ಅವ್ರ ಬಾಯಾಗಿನ ಹಲ್ಲು ಮುರಿಸ್ತೀನಿ ಮುರ್ಲು.
ಹಾ ಹಾ ಹಿಂದಿನ ಜನಮನ್ಯಾಗ ಒದ್ಯಾಕ ನೀನ್ ಕತ್ತಿ ಗಿತ್ತಿ ಆಗಿದ್ದೇನ?
ಏ ಯಾಕ್ಲೆ
ಏನಾರ ಏನಾರ ಹೇಳಂತ ಏನಾರ ಬರೀ ಜಾರ್ಕೊಳ್ಳೋ ಪ್ರಯತ್ನ ಮಾಡ್ತಿಲ್ಲ. ಹಿಂಗ್ ಮಾಡಬೇಡ. ಹಿಂಗ್ ಮಾಡ್ರೆ ಹೆಂಗ?
ಏನಂದಿಲ್ಲ?
ಹಿಂಗ್ ಮಾಡಿರ ಹೆಂಗನ್ಯ?
ಅಲ್ಲ, ನೀ ಏನಾರ ತಿಳ್ಕೊಂಡು ಏನಾರ ಮಾತಾಡಕ್ ಹೋಗ್ಬೇಡ. ಏ ಮಾಮ ಸ್ವಲ್ಪ ಯಾಕೋಡ ಮಾಮ, ನೀ ಬೇಕಂತ ಮಾಡಕತ್ತೆ ನನಗೆ ಇವತ್ತು. ಅನಬಾಡ್ರೋ ಗಿಡ್ಡಿ ಅಂತ ಹೇಳಿ ಅನಬ್ಯಾಡ್ರಿ, ನಾ ಹತ್ತು ಬಿಡ್ತೀನಿ ನೋಡಲ್ಲ. ನಾ ಮಾಮ ನೋಡಕತ್ತೀನಿ, ಅನಬಾಡ್ರು. ಏ ಹೇಳ್ತಿ ಇಲ್ಲ ಅವ್ರಿಗೆ?
ಏನಾರ ಹೇಳಿ ಅವ್ರಿಗೆ, ಏನಾರ ಒಂದ್ ಸಂತೋಷ ಆಗಂಗ ಹೇಳ.
ಯಾ ಯಾರಿಗೆ
ಗಪ್ಪಕ್ಕಾರು ಎಂತೆಂತವ್ರನ್ನು ಬಿಟ್ಟಿಲ್ಲ, ನಿನ್ ಬಿಡ್ತಾರ ಅವ್ರ?
ಯಾರು ಇವ್ರೆ?
ಅವ್ರ ಹಗರ್ ತಿಳಿಬೇಡ, ಕ್ಯಾಟ್ ಆಗೋಡ್ ಮಂದಿ ಡಬಲ್ ಆಗ್ಯಾರ ಈಗ ಅವ್ರು.
ನಾ ನಾ ಯಾರ ಕೈಯಾರ ಸಿಕ್ಕಿರ್ಬೇಕ ದೋಸ್ತ, ಆದ್ರ ಹುಲ್ಲಾಡ್ ಹುಡುಗರು ಏನ್ ಅದರಲ್ಲ, ಅವ್ರ ಕೈಯಾಗ ಸಿಗುವಂತ ಹೆಣ್ಣಲ್ಲೋ ದೋಸ್ತನ.
ಹೌದ? ಹಾ ಎಂತೆಂತವ್ರ ಆಗ್ಯಾರ, ನೀ ಏನ್ ಆಗು ಮಾತ ಅವ್ರ ಕೈಯಾಗ?
ಹೌದನ?
ಹೌದ್ ಮತ್ತ ನೋಡೇ ಬಿಡ.
ನೋಡೋಣ ಹಂಗಂದ್ರೆ ಒಂದ್ ಕೈ ಇವ್ರದರ ಅಲ್ಲಿ, ಹಾ ಕಡೆ ಕಣ್ಣಂದರ ಅಲ್ಲಿ.
ನಿಂದೇನ್ ಆಗುದಿಲ್ಲ, ಅವ್ರದ ಆಗುದ.
ಯಾರ್ದು?
ಇದೇ ನಮ್ಮ ಹುಡುಗ ಹೇಳಿ ಹೋಗಿರ್ಬೇಕಲ್ಲ, ಮುಳ್ಳಿನ ಮೇಲೆ ಬಾಳೆ ಬಿ ಎದು ಬಿದ್ರು ಅದ ಆಗುದ, ಬಾಳೆ ಎಳಿ ಮೇಲೆ ಮುಳ್ಳು ಬಿದ್ರು ಅದ ಆಗುದ.
ಇವ್ರದ?
ಹೇಳಿಗೇನು ಮತ್ತ ಕೇಳಿದ್ರು ನಾ ಏನ್ ಹೇಳಿನ?
ಮಾಮ, ನಾ ನಿನ್ನ ಬಾಳ ಪ್ರೀತಿ ಮಾಡಕತ್ತಿದ್ದಿ, ಈ ಮಾತು ಏನಂದಿ? ನನ್ನ ಮನಸ್ಸು ಬಾಳ ನಟ್ಟಿ ನೋಡಿ.
ಏ ಗಂಗಾ, ಕರೆ ಕರೆನ ದೇವರಾಣಿ ಮಾಡಿ ಹೇಳ್ತಾನ.
ಹಾ ಹಾ
ಈ ಕುತಂತ್ರಿ ಗಂಗಾನ ಮೇಲೆ ನಂದು ಮನಸ್ಸಾಗೈತೆ.
ಅಂತೂ ನನ್ನ ಬಗ್ಗೆ ಬಾಳ ಆಸೆ ಇಟ್ಕೊಂಡು ಬಿಡು ನೀನು.
ಹೌದ್ ಮತ್ತ
ಅಲ್ಪಿ ಬಾಯಿಲೆ ನಿನ್ನ ಮನಸ್ಸು ನನ್ನ ಮ್ಯಾಲ ಐತಿಲ್ಲ ಅಂತೇಳಿ ಸುಮ್ಮನೆ ಒಂದು ಟೆಸ್ಟ್ ಮಾಡಿದೆ. ಇನ್ನು ಸ್ವಲ್ಪ ದಿನ ತಡ್ಕೋ ತಡ್ಕೋ ತಡ್ಕೋ.
ಹಿಂಗ ಎರಡ್ ದಿನ ರೀ ತಡ್ಕೊಲಿ, ಒಪ್ಪಿಗೆ ಬಡಗನ ಜಲ್ದಿ ಕೊಡ, ತಡ್ಕೊಳಾಕರಿ ಬರ್ತೈತಿ. ಹಂಗ ತಡ್ಕೊಂಡ್ರೆ ಹೆಂಗ್ ತಡ್ಕೊಲಿ?
ತಡಿ, ಬಾಳ ಮಾತಾಡ್ದಿ ಮಳಿ ಬರುತ್ತೆ.
ಮಳಿ ಬಂದಾಟ ಚಲೋ, ಹಸಿ ಆಕೈತಿ ನೆಲ.
ನೆಲ ನೆಲ ಹಸಿದ್ರ ಮಂದಿ ಯಾರು ಕುಂದ್ರಂಗಿಲ್ಲ, ಎದ್ದು ಹೋಗ್ತಾರೆ.
ಆ ನೆಲ ಮತ್ತೇನ್ ಬೇರೆ ತಗೊಂಡೇನ? ಬಾಳ ಚಲೋ ಆತ್ಲ, ನಾವಿಬ್ರ ಇರ್ತೀವಿ, ಇವ್ರು ಇರ್ತಾರ, ಮತ್ತೆ ಯಾರು ಬೇಕ?
ನಾ ನಾ ಮಳಿ ಆದ್ರೆ ಒಂದು ಸೀನ್ ಮಾಡೋದಿಲ್ಲ.
ಬ್ಯಾಡ್ದಪ್ಪ, ಇನ್ನ ಬಂದಿಲ್ಲ ಅದ್ ಮಳಿ.
ಹೌದು, ನನ್ ನನ್ ನನ್ನ ಅರಿ ಬಲಸಕೋ ಮತ್ತೆ ಕಟ್ಟೆ.
ಮತ್ ನಮ್ಮ ಏನು ಹಸನ ಅದಾವನ, ನಮ್ಮೂನು ಹಂಗ ಹಾಕಾವು ಮಳಿ ಬತ್ತಂದ್ರ.
ನೀವು ಹಳೇವು, ನಾನು ಹೊಸವು.
ಹೌದು, ಅದನ್ನ ಅಂದ್ರ ಈಗ ನಮ್ಮ ಊರಾನವ್ರ ಹೆಂಗತ್ತ?
ಏ ಹ್ಞೂ ಏನಂತ? ಏ ಬಾ ದೊಡ್ಡ ದಾದೋಣ.
ಐಶು ಬದಾಮಿ ನಿನ್ನ ಮಾರಿ ಸುಪರ ಕಲ್ಲ ಹಾಕ್ಯಾರ ಯಾರ್ಯಾರ.
ಯಮ್ನಪ್ಪಣ್ಣ ಯಮ್ನಪ್ಪಣ್ಣ, ಕಾಮಕರು ನನ್ನ ಮೇಲೆ ಕಣ್ಣು ಹಾಕಿದ್ದಾರೆ.
ಐಶು ಬದಾಮಿ ನಿನ್ನ ಮಾರಿ ಸುಪರ ಕಲ್ಲ ಹಾಕ್ಯಾರ ಯಾರ್ಯಾರ. ನಿನ್ನಕ್ಕಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವಾರ, ನಿನಗಿಂತ ಚೆಲುವಾರ ಈ ಜಗದಾಗಿಲ್ಲ ಯಾರ.
ಹೌದು.
ನಿನಗಿಂತ ಚೆಲುವಾರ ಈ ಜಗದಾಗಿಲ್ಲ ಯಾರ. ಐಶು ಬದಾಮಿ ನಿನ್ನ ಮಾರಿ ಸುಪರ ಕಲ್ಲ ಹಾಕ್ಯಾರ ಯಾರ್ಯಾರ. ಐಶು ಬದಾಮಿ ನಿನ್ನ ಮಾರಿ ಸುಪರ ಕಲ್ಲ ಹಾಕ್ಯಾರ ಯಾರ್ಯಾರ. ನೀನಕ್ಕಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವಾರ, ನಿನಗಿಂತ ಚೆಲುವಾರ ಈ ಜಗದಾಗಿಲ್ಲ ಯಾರ. ನಿನಗಿಂತ ಚೆಲುವಾರ ಈ ಜಗದಾಗಿಲ್ಲ ಯಾರ. ಐಶು ಬದಾಮಿ ನಿನ್ನ ಮಾರಿ ಸುಪರ ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರೆದ ಬಾಳ ಚಂದ ಬೆಳದಿ. ನೀ ನೆರೆದಾಗ ನಿನಗ ಏನ್ ಹಚ್ಚಿ ತಿಕ್ಕ ಕೆಂಪಗ ನೀ ಉಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರೆದ ಬಾಳ ಚಂದ ಬೆಳದಿ. ನೀ ನೆರೆದಾಗ ಏನ್ ಹಚ್ಚಿ ಎರೆದಾರ ನಿನಗ ಕೆಂಪಗ ನೀ ಉಳದಿ. ಕೆಂಪಿನಾಗ ಒತ್ತಡೊಂದ ಎಲ್ಲ ಗುಣ ನೆಟ್ಟನ ನಿನ್ನ ಶರೀರ. ಕೆಂಪಿನಾಗ ಒತ್ತಡೊಂದ ಎಲ್ಲ ಗುಣ ನೆಟ್ಟಗ ನಿನ್ನ ಶರೀರ. ಬಾಯಾಗ ಬರತ ಕಣ್ಣಾಗ ಚಳತ ತಿಂಡಿಟ್ಟ ಮೈ ಮಾಟ. ಹುಡುಗರ ಕಳ್ತ ವೈರಾಟ ರಾತ್ರಿ ಕನಸಿನಾಗ ಅರಬಾಟ. ಐಶು ಬದಾಮಿ ನಿನ್ನ ಮಾರಿ ಸುಪರಕ ಹಾಕ್ಯಾರ ಯಾರ್ಯಾರ. ಐಶು ನಿನ್ನ ಮಾರಿ ಸುಪರಕ ಹಾಕ್ಯಾರ ಯಾರ್ಯಾರ. ನೀನಕ್ಕಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವಾರ, ನಿನಗಿಂತ ಚೆಲುವಾರ ಈ ಜಗದಾಗಿಲ್ಲ ಯಾರ. ಲಾ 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 ಲಾ
ಮಾಮ, ನಾ ಬಂದ ಬಾಳ ಹೊತ್ತತ್, ನಮ್ಮ ಮನೆಗೆ ಹೋಗ್ಬರ್ಲ ಇನ್ನ?
ಹೇಳ. ಆಯ್ತು, ಹೋಗಿ ಬಾ.
ಟಾಟಾ.
ಟಾಟಾ. ನಂದು ಒಟ್ಟು ಕೆಲಸ ಐತಿ, ನಾನು ಹೋಗೇ ಬರ್ತೇನೆ.
ಹೌದಾ?
ಹೌದ್ ಮತ್ತ.
ಹೆಂಗಿದ್ರ ಮನೆಗೆ ಹೊಂಟಿನಿ, ಹೆಂಗಿದ್ರ ನಮ್ಮ ಮನೆಗೆ ಹೊಂಟಿನಿ.
ಆ. ಮತ್ತೆ ಎಲ್ಲಿ ಹೋಗ್ಬೇಕಿದಿ?
ಒಂದ ಮಾತು ಹೇಳ್ತೀನಿ, ನೆನಪಿಟ್ಟುಕೋ.
ಹೇಳ. ಹಾ.
ಹೇಳ ಅದೇನಂತ ಹೇಳಿ.
ಹೇಳ, ಜಲ್ದಿ ಹೇಳ, ಟೈಮ್ ಭಾಳ ಆಗೈತಿ.
ಓನಲ್ಲ
ಹಾ.
ನೀನಲ್ಲ,
ನಂದ ಆಲ್ರೆಡಿ ಮದುವೆ ಆಗೇತಿ.
ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವ ಏನಿಲ್ಲ ಏನೇನಿಲ್ಲ.
ನಾ ಮೊದಲ.
ಟಾಟಾ.
ಆಯ್ತಾ, ಹೋಯ್ ಬಾ.